ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇಂದು ರಾಮದುರ್ಗದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣಗಳ ಕಲ್ಯಾಣ ಮಂಡಳಿ ಹಾಗೂ ಇಂದಿರಾ ಗಾಂಧಿ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಇವರ ಸಹಯೋಗದಲ್ಲಿ ಕಾರ್ಮಿಕರಿಗೆ ಒಂದು ಉಚಿತ ಆರೋಗ್ಯ ತಪಾಸಣೆ ಹಾಗೂ ತರಬೇತಿ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಒಂದು ಉಚಿತ ಆರೋಗ್ಯ ಮೇಳವನ್ನು ರಾಮದುರ್ಗದ SC Congress ಮುಖಂಡರಾದ, ಅಂದರೆ SC ಘಟಕದ ಅಧ್ಯಕ್ಷರಾದ ಚಿದಾನಂದ್ ದೊಡಮನಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಗಣೇಶ್ ದೊಡಮನಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಮಿಕರು ತಮ್ಮ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ಸಮಾರಂಭದಲ್ಲಿ ಈ ಕಟ್ಟಡ ಮತ್ತು ನಿರ್ಮಾಣ ಇತರೆ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಕಾರ್ಯದರ್ಶಿಗಳಾದ ಕಾಂತೇಶ್ ರಾಯಬಾಗ್ ಅವರು, ಇನ್ನೂ ಅನೇಕ ಮುಖಂಡರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆಗಮಿಸಿದಂಥ ಭಾಸ್ಕರ್ ಸರ್ ಅವ್ರಿಗೂ ಸ್ವಾಗತ ಕೋರುತ್ತಾ, ಇವತ್ತಿನ ಕಾರ್ಮಿಕ ಇಲಾಖೆಯ ಕಲ್ಯಾಣ ಮಂಡಳಿ ವತಿಯಿಂದ ಉಚಿತ ತಪಾಸಣೆ ಕಾರ್ಯಕ್ರಮವನ್ನು ನಾವು ರಾಮದುರ್ಗಕ್ಕೆ ಹಮ್ಮಿಕೊಳ್ತೀವಿ ಅಂತ ಹೇಳಿದಂಥ ಖುಷಿಗೆ ನಾವು ಏನು ಮಾಡಿದ್ವಿ ಅಂತಂದರೆ, ಅಧಿಕೃತವಾಗಿ ಇವರಿಗೆ ಟೆಂಡರ್ ಆಗಿರುವಂಥ ಭಾಸ್ಕರ್ ಸರ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ತಾಲೂಕಿನಲ್ಲೂ ಕೂಡ ಉಚಿತ ತಪಾಸಣೆ ಶಿಬಿರವನ್ನು ಮಾಡಿರಿ, ಅದಕ್ಕೆ ಏನು ಬೇಕಂತ ಸವಲತ್ತುಗಳನ್ನು ನಾವೆಲ್ಲ ಕಲ್ಪಿಸ್ತೀವಿ ಅಂತ ಹೇಳಿದ ತಕ್ಷಣ, ಇಲ್ಲ ನೀವು ನಿಮ್ಮಲ್ಲಿ ಆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ತಕ್ಷಣ ನಮ್ಮ ತಾಲೂಕಿನಲ್ಲಿ ಒಂದು 7-8 ಶಿಬಿರಗಳನ್ನು ನಾವು ಮಾಡಿಕೊಡ್ಬೇಕಂತ ಹೇಳಿ ವಿಚಾರ ಮಾಡಿದ್ದೀವಿ. ಈ ಕಾರ್ಮಿಕರು ಎಲ್ಲರೂ ಇದ್ರ ಬಗ್ಗೆ ಇದ್ರ ಸವಲತ್ತುಗಳನ್ನು ತಗೋಬೇಕು. ಆಮೇಲೆ ಅತಿ ಹೆಚ್ಚಿದಾಗಿ ಕಾರ್ಮಿಕರಿಗೆ ಇದು ಉಚಿತ ತಪಾಸಣೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಕೆಲಸದ ಒತ್ತಡಗಳಲ್ಲಿ ಅವರಿಗೆ ಆರೋಗ್ಯ ಏರುಪೇರಾದರೂ ಕೂಡ ಇವತ್ತು ತೋರಿಸೋಣ ನಾಳೆ ತೋರಿಸೋಣ ಅಂತ ಹೇಳಿಬಿಟ್ಟು ನಿಷ್ಕಾಳಜಿ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದಿನ ಉಚಿತ ತಪಾಸಣೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಆಮೇಲೆ ಅವ್ರಿಗೆ ಏನಾದರೂ ತೊಂದರೆ ಇದ್ದರೆ ಇದರಿಂದ ಗುರುತಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇದನ್ನು ಶಿಬಿರವನ್ನು ಹಮ್ಮಿಕೊಂಡಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದ ಹೇಳ್ತೀವಿ. ನಮ್ಮ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕದಿಂದ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ, ಈ ಸೌಲಭ್ಯವನ್ನು ಎಲ್ಲರೂ ಕೂಡ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆ, ರಾಜ್ಯ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಸವಲತ್ತುಗಳನ್ನು ಸದುಪಯೋಗ ಪಡ್ಕೋಬೇಕಂತ ಹೇಳಿ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಇನ್ನು ಮತ್ತೊಮ್ಮೆ ವಿನಂತಿ ಪೂರ್ವಕ ಕೇಳಿಕೊಳ್ತೀವಿ ಅಂತ ವಿನಂತಿಸ್ಕೊಳ್ತೀವಿ.
ಸರ್, ನಿಮ್ಮ ಹೆಸರು?
ಗಣೇಶ್ ದೊಡ್ಡಮನಿ, ತಾಲೂಕು ಅಧ್ಯಕ್ಷರು, ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರ ಸಂಘ.
ಮೊದಲನೇಯಾಗಿ ಎಲ್ಲರಿಗೂ ನಮಸ್ಕಾರ. ನಾವು ಮೊದಲು ಏನು ಹೇಳ್ಬೇಕಪ್ಪ ಅಂತ ಹೇಳಂದ್ರೆ, ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ತಿಳಿಸ್ತೇವೆ. ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕ ಇಲಾಖೆ ವತಿಯಿಂದ ಏನು ಸಂತೋಷ್ ಲಾಡ್ ಅವರು ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾದ ಏನಪ್ಪಾ ಅಂತ ಹೇಳಂದ್ರೆ, ಕಾರ್ಮಿಕರಿಗೆ ತಲುಪಬೇಕಾದಂತಹ ಸವಲತ್ತುಗಳನ್ನು ಕೊಡಾಕತ್ತಾರ. ಅವರಿಗೆ ನಾವು ಮೊದಲ ಎಲ್ಲ ಕಾರ್ಮಿಕರ ವತಿಯಿಂದ ನಾವು ಅವ್ರಿಗೆ ಅಭಿನಂದನೆ ಹೇಳಕತ್ತೀವಿ. ಏನು ನಿಜವಾದ ಕಾರ್ಮಿಕರ ಕಾರ್ಡ್ಗಳನ್ನು ಗುರುತಿಸಿ ಅವ್ರಿಗೆ ಏನ ಒಂದು ತಾಲೂಕಿನಂತ ಇಂಥ ಉಚಿತ ಆರೋಗ್ಯ ಶಿಬಿರವನ್ನು ಏನು ಹಮ್ಮಿಕೋಕತ್ತಾರಲ್ಲ, ಅವ್ರಿಗಾಗಲಿ, ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಹಾಗೂ ಸ್ಥಳೀಯ ಶಾಸಕರಾದಂತಹ ಅಶೋಕ್ ಮಹಾಪಟ್ಟಣ ಮುಖ್ಯ ಸಚೇತಕರಿಗಾಗಲಿ, ಅವರು ಒಂದು ಒತ್ತಾಯದ ಮೇರೆಗೆ ಇಂತಹ ಒಂದು ಶಿಬಿರಗಳು ನಡೀತಿರ್ತಾವ ರಾಮದುರ್ಗೆ, ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳ್ತೀವಿ. ಹಾಗೆ ಅದೇ ರೀತಿ ಕರ್ನಾಟಕ ಸರ್ಕಾರಕ್ಕೆ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಇಂಥ ಶಿಬಿರ ಇನ್ನೂ ಹೆಚ್ಚು ಹೆಚ್ಚು ಹಳ್ಳಿಗಳಲ್ಲಿ ನಡೀಲಿ ಅಂತೇಳಿ ನಾವು ಆಶಿಸ್ತೇವೆ. ಅದೇ ರೀತಿ ಏನು ನಮ್ಮ ಇಂದಿರಾ ಗಾಂಧಿ ಕಟ್ಟಡ ಕ್ಷಮ ಒಂದು ಸಂಘ ಹಾಗೂ ಕ್ಷೇಮಾಭಿವೃದ್ಧಿ ಸಂಘ ಇದರ ಸಂಯುಕ್ತದಲ್ಲಿ ನಡೆಯತೈತಿ. ಇನ್ನೂ ಇದು ತಾಲೂಕು ಮಟ್ಟದಲ್ಲಿ ಐತಿ, ಜಿಲ್ಲಾ ಮಟ್ಟದಾಗ ಹಾಗೂ ರಾಜ್ಯ ಮಟ್ಟದಲ್ಲಿ ನಡೀಲಿ ಅಂತ ಹೇಳಿ ನಾವು ಆಶಿಸ್ತೇವೆ ಅಂತ ಹೇಳಿ.
ಸರ್, ನಿಮ್ಮ ಹೆಸರು?
ಚಿದಾನಂದ ದೊಡಮನಿ.
ಪ್ರಥಮವಾಗಿ ಕಾರ್ಮಿಕರ ಆರೋಗ್ಯ ತಪಾಸಣೆ ನಡೀತಿರುವುದು ಪ್ರಥಮವಾಗಿದೆ. ಈ ಕಾರ್ಮಿಕರು ಆರೋಗ್ಯದಲ್ಲಿ ನಾವು ಶ್ರಮಿಕರು ದುಡಿತೀವಿ ಅಂತೇಳಿ ತಿಳ್ಕೊಂಡು ಆರೋಗ್ಯ ತಪಾಸಣೆಗೆ ನಿರ್ಲಕ್ಷ್ಯ ವಹಿಸಿರ್ತಾರೆ. ಅದಕ್ಕಾಗಿ ಸಾಕಷ್ಟು ತಾವು ಎಷ್ಟೇ ಇದ್ದರೂ ಶ್ರಮಿಕ ಜೀವಿಗಳು ಇದ್ದರೂ ಸಹಿತ ವಿಶ್ರಾಂತಿಯನ್ನು ತಗೋಬೇಕಾಕತಿ. ವೇಳೆಗೆ ಸರಿಯಾಗಿ ಸರಿಯಾದ ವೇಳೆಗೆ ಆರೋಗ್ಯವಾಗಿರ್ಬೇಕಾದ್ರೆ ಮೊದಲ ನಾವು ಮಾಡ್ತಕ್ಕಂಥ ಊಟದ ವ್ಯವಸ್ಥೆ ಸರಿ ಇರಬೇಕು. ಒಂದು ಆರೋಗ್ಯವಾಗಿ ಒಂದು ಮುದ್ದೆ, ಒಂದು ಲದ್ದಿ, ಒಂದು ನೀತಿ ಇದು ಸರಿ ಇದ್ದರೆ ಆರೋಗ್ಯ ಕಾಯಂ ಸರಿಯಾಗಿರ್ತದೆ ಅಂತೇಳಿ ಹೇಳಬಹುದು. ಇದೇ ರೀತಿ ಸುಮಾರು ವೈದ್ಯಕೀಯ ಪೀರಿಯಡ್ ಹುಟ್ಟುವುದಕ್ಕಿಂತ ಮೊದಲು ಸರ್ವಜ್ಞರು ಹಸಿದಡೆ ಉಣಬೇಡ, ಹಸಿದು ಮತ್ತಿರಬೇಡ, ಹಸಿದಡೆ ಉಣಬೇಡ, ಹಸಿದು ಮತ್ತಿರಬೇಡ, ಹಸಿಗೂಡಿ ತಂಗಳು ಉಣಬೇಡ ಅಂತ ಹೇಳಿದ್ದರು. ಅದೇ ರೀತಿ ಇವತ್ತಿನ ದಿವಸ ಆ ಒಂದು ಸರ್ವಜ್ಞರಿದ್ದರೆ ತಂಬಾಕು ಅಡಿಕೆ ಮಾವಾಣ ತಿನ್ನಬೇಡ, ಸೆರೆ ಸಿಂಧಿಯನ್ನು ಕುಡಿಬೇಡ, ಬಿಡಿ ಸಿಗರೇಟನ್ನು ಸೇದಬೇಡ ಅಂತ ಏನು ಹೇಳ್ತಿದ್ರೇನೋ ಅಂತ ಹೇಳಿ ಈ ಕಟ್ಟಡ ಕಾರ್ಮಿಕ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರು ಈ ನಮ್ಮ ಕಾರ್ಮಿಕರಿಗಾಗಿ ವಿಶೇಷ ತಪಾಸಣೆ ಮಾಡಿದ್ರಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕರ್ನಾಟಕ ಸರ್ಕಾರ ಇಂದಿರಾ ಗಾಂಧಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ವತಿಯಿಂದ ರಾಮದುರ್ಗದ ಗಾಂಧಿನಗರದಲ್ಲಿ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ಎಲ್ಲ ಕಾರ್ಮಿಕ ಫಲಾನುಭವಿಗಳು ಈಗಾಗಲೇ ಆಗಮಿಸಿ ತಮ್ಮ ತಮ್ಮ ತಪಾಸಣೆಗಳನ್ನು ಚಾಲ್ತಿಯನ್ನು ಮಾಡಿರುತ್ತಾರೆ. ಅದೇ ರೀತಿ ಎಲ್ಲರಿಗೂ ಈ ನಮ್ಮ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರ ವತಿಯಿಂದ ಎಲ್ಲರಿಗೂ.